ಹಲೋ, ನಮಸ್ತೆ ವ್ಯೂವರ್ಸ್. ಇವತ್ತಿನ ನಾವು ಮೊಬೈಲ್ ಫೋನ್ಗೆ ಸಿಗ್ನಲ್ಸ್ ಹೇಗೆ ಬರುತ್ತೆ ಅಂತ ನೋಡೋಣ ಬನ್ನಿ. ಈಗ ನಾನು ಮೊದಲು ಪೇಪರಿಂದ ಮೊಬೈಲ್ ಫೋನನ್ನು ಸುತ್ತಾ ಇದ್ದೀನಿ. ಸೊ ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು, ಈಗ ಪೇಪರಿಂದ ಸುತ್ತಿರೋ ಕಾರಣ ಈ ಮೊಬೈಲ್ಗೆ ರಿಂಗ್ ಮಾಡಿದಾಗೆ ರಿಂಗ್ ಕೇಳಿಸುತ್ತೆ, ರಿಂಗ್ ಟೋನ್ ಬರ್ತಾ ಇದೆ. ರೀಸನ್ ಏನಿದಕ್ಕೆ? ನಾನ್ ಕಂಡಕ್ಟರ್, ಅದಕ್ಕಾಗಿ ಇದು ಮೊಬೈಲ್ ಸಿಗ್ನಲ್ಸ್ನ ಅಲೋ ಮಾಡ್ತಾ ಇದೆ. ಸೊ ಈಗ ನಾವು ಅಬ್ಸರ್ವ್ ಮಾಡ್ತಾ ಇದ್ದೀವಿ, ಫೋನ್ ರಿಂಗ್ ಆಗ್ತಾ ಇದೆ. ಸೊ ಅದಕ್ಕೆ ರೀಸನ್ ಬಂದುಬಿಟ್ಟು ಪೇಪರ್ ಒಂದು ನಾನ್ ಕಂಡಕ್ಟರ್. ಈ ಒಂದು ಕಾರಣದಿಂದಾಗಿ ಮೊಬೈಲ್ ಸಿಗ್ನಲ್ಸ್ನ ಬ್ಲಾಕ್ ಮಾಡ್ತಾ ಇಲ್ಲ ಇಲ್ಲಿ. ಸೊ ಈಗ ಅದೇ ರೀತಿ ಅಂತ ಇರೋದು ಇನ್ನೊಂದು ಪೇಪರ್ ಥರನದ್ದೇ ಅಲ್ಯೂಮಿನಿಯಂ ಫಾಯಿಲನ್ನು ತೊಗೊತಾ ಇದ್ದೀನಿ. ಆ ಅಲ್ಯೂಮಿನಿಯಂ ಫಾಯಿಲ್ನ ಚೆನ್ನಾಗಿ ನಾನು ಮೊಬೈಲನ್ನು ಸುತ್ತಾ ಇದ್ದೀನಿ, ಮೊಬೈಲ್ಗೆ ಸುತ್ತಾ ಇದ್ದೀನಿ. ಈ ಮೊಬೈಲ್ಗೆ ಸುತ್ತಿದ ಮೇಲೆ ಈ ಅಲ್ಯೂಮಿನಿಯಂ ಏನಿದೆ ಅಲ್ಲ, ಅದು ಕಂಡಕ್ಟರ್. ಆದ ಕಾರಣ ಮೊಬೈಲ್ ಸಿಗ್ನಲ್ಸ್ ಏನು ಬರುತ್ತಲ್ಲ ಅವೆಲ್ಲನೂ ಏನು electric signals, electromagnetic signals, ಆ ರೇಡಿಯೋ ವೇವ್ಸು ಅಂದರೆ ಮೊಬೈಲ್ ಫೋನ್ಗೆ ಬರುವಂಥ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಸಿಗ್ನಲ್ಸ್ ಅಂದರೆ ಅವು ರೇಡಿಯೋ ವೇವ್ಸು, ಅದನ್ನು ಬ್ಲಾಕ್ ಮಾಡ್ತಾ ಇಲ್ಲ, ಬ್ಲಾಕ್ ಮಾಡ್ತಾ ಇದೆ. ಅಂದರೆ ಅವೆಲ್ಲವೂ ಎಲ್ಲಿ ಬಂದು ಸ್ಟೋರ್ ಆಗ್ತಾ ಇದೆ? ಅಲ್ಯೂಮಿನಿಯಂ ಫಾಯಿಲ್ ಮೇಲೆ. ಸೊ ಒಳಗಡೆ ಫೋನ್ಗೆ ರೀಚ್ ಆಗ್ತಾ ಇಲ್ಲ. ಸೊ ಆ ಕಾರಣದಿಂದಾಗಿ ಮೊಬೈಲ್ಗೆ ಸಿಗ್ನಲ್ಸ್ ರೀಚ್ ಆಗ್ತಾ ಇಲ್ಲ. ಸೊ ಸಿಗ್ನಲ್ಸ್ ಎಲ್ಲನೂ ಈ ಅಲ್ಯೂಮಿನಿಯಂ ಫಾಯಿಲಿಂದ ಹೊರಗಡೆನೆ ಉಳಿತಾ ಇದೆ. ಆದ ಕಾರಣ ಈ ಅಲ್ಯೂಮಿನಿಯಂ ಫಾಯಿಲು ಫೋನ್ಗೆ ಫ್ಯಾರಡೆ ಕೇಜ್ ಥರ ಆ್ಯಕ್ಟ್ ಆಗ್ತಾ ಇದೆ.